ಲೋ ಕುಸೋ, ತಕ 5 ರೂಪಾಯಿ ಚಿಕನ್ ಮಸಾಲೆನೂ ಇನ್ 15 ರೂಪಾಯಿ ಬಿಸ್ಕೆಟ್ ತಕ ತಿನ್ಕ.
ಓ ಗಣಪತಿ ತಕೊಡವ.
ಗಣಪತಿಗೆಲ್ಲ ವೇಸ್ಟ್ ಮಾಡ್ಬೋದು ಕಕ್ಕಂದ ಕಾಸ್ನ. ನೀನೇ ಗಣಪತಿ, ನಾನೇ ಗೌರಮ್ಮ, ಇಬ್ರು ಚಪ್ರ ಒಳಕೋ ಕೂತ್ಕೊಳ್ಳೋ. ಹೋಗಿ ಚಿಕನ್ ಮಸಾಲೆ ತಗೋಬೇಕು, ಚಿಕನ್ ತಿನ್ಕೊಳ್ಳೋ ಫಸ್ಟ್.
ಏನ್ರಲ್ಲ ನಮ್ ಖರ್ಚಿದ್ದು ಈಗ?
ಅಣ್ಣ ಬರೋಡ್ರಿ 3 ದಿನ ಅದ ಗಣಪತಿ ಬರ ಕುಣ್ಸ್ಬೇಕಣ್ಣ ನಾವು.
ನನ್ ಮಕ್ಕಳ ನಿಮ್ ಕಟ್ಕೊಂಡು ಯಾವ ಗಣಪತಿ ಕುಣ್ಸಕದ್ದು? ಒಂದೆರಡು ಅವಾಂತರ ಮಾಡ್ತಾರೆ ನೀವು, ಕುಣ್ಸಲ್ಲ ಹೋಗಿ.
ಅಣ್ಣ ನಾವೇ ಕಣ ಕುಡ್ದಿದ್ದು ಅಮ್ಮ ಕಣ.
ಇವನೇ ಕರ್ಕೊ ಕುಣ್ಸಿದ್ದು.
ಲೋ ಅದಿರ್ಬೇಕಲ್ಲ, ಹೋಸಲೆ ಆಂಟಿರ್ಗಳ್ಗ ರಂಗೋಲಿ ಸ್ಪರ್ಧೆ ಇಟ್ರ ಇವ್ ನನ್ ಮಗನೇ ಫಸ್ಟ್ ಇವ್ರ ಹುಡುಗಿಗೆ ಫಸ್ಟ್ ಪ್ರೈಸ್ ಬೇಕಂತ.
ಚೆನ್ನಾಗ್ ಬಡದ್ರ ಆಂಟಿ ಕತೆ ಏನ? ಅದಿರ್ಲಿ, 24 ಬಂದು ಲೆಕ್ಕ ಹೇಳಿ ಲೆಕ್ಕ ಹೇಳಿ ಅಂತ ಕೇಳ್ತಾರಲ್ಲ, ಇವ್ರ್ ದುಡ್ಡ.
ಎಲ್ಲಿಂದ ಕೂಡ? ವಾ ಯಾರಲೇವಾ?
ನೀ ಏನಕ್ಕೆ ದೊಡ್ಡವ್ರ ಮಧ್ಯೆ ಹೋಗೋ.
ಏ ಬೇಡ ಕಣ, ಹೋಗು, ನಿಮ್ಮ ಹೋಗ್ಬೇಕಲ್ಲ. ಐತ ಐಟಮ್ ಐತಿ ಇಸ್ಕತಿಗೆ.
ಸುಮ್ ಸೈಲೆಂಟ್ ಆಗಿ ಕೂತ್ಕ.
ಈ ಗಂಡು ಇದು ಯಾವ ಅಂಗಡಿಗೆ ಹೋಯ್ತು, ಇನ್ನು ಬರ್ನೇ ಇಲ್ವಲ್ಲ? ಚಿಕನ್ ಬೇರೆ ಹೊಲ ಮೇಲೆ ಬೇಯ್ತ್ ಬಿದ್ದಿದ, ಮಸಾಲನು ತರ್ನಿಲ್ಲ ಏನು ತರ್ನಿಲ್ಲ. ನಾನು ನೋಡ್ಕೊಬತ್ತಿ ತಡೆಯಲ್ಲಿ.
ಹೊಸ ತಂಗಾಡ್ರ ಈ ಸತಿ ನಾವು ಕುಡ್ಸಲ್ಲ, ಗಂಭೀರವಾಗಿರಿ.
ಏಯ್.
ಪಂಡೆ ತಕೋ.
ಎಲ್ಲ ಅಂಗಡಿ ಹೋಗಿ ಮಸಾಲ ತಕ ಬಂದ್ರೆ ಈ ನನ್ ಮಗನವ್ರ ಕೂತಿದ್ಯಾ?
ಕಿತ್ಕೊಂಡ್ರು ಕಾಸ.
ಮುದಗಳ ಗೆದ್ಬಿಟ್ಟು ಹಾಕಿ ದುಡ್ಡ ಐಕ್ಳು ತೋ ಕಿತ್ಕತ್ತಿದ್ರಲ್ಲ ಗಣಪತಿ ಗಣಪತಿ ಅಂತ.
ಇಸ್ಕೊಂಡಿಲ್ಲ, ಅವನೇ ಗಣಪತಿಗೆ ಹಾಕು ಅಂತ ಕೊಟ್ಟಿದ್ದು.
ಅವ್ನ್ ಕೊಡ್ತಾನೆ, ನೀವ್ ಇಸ್ಕೊಬಿಡೋದಾಗತ್ತ ಕೊಡಿ ನಮ್ ದುಡ್ಡ.
ಇಸ್ಕೊಬಿಡ ಅಂತ.
ತಗಕ ನಿನ್ 20 ರೂಪಾಯಿ ನಿಮ್ ಕಂಡು ಕೊಟ್ಟಿರೋದ್ನ.
20 ರೂಪಾಯಿ? 500 ರೂಪಾಯಿ ಕೊಟ್ ಕಳ್ಸಿರೋದ್ ನಾನು.
500 ರೂಪಾಯಿ?
ಚೆನ್ನಾಗ್ ಆಡ್ತಾಳಲ್ಲ ಅಕ್ಕ, 20 ರೂಪಾಯಿ ಕೊಟ್ಟಿದ್ದು ಇಸ್ಕೊ ಹೋಗೋ.
ಎಷ್ಟ್ಲ ಕೊಟ್ಟಿದ್ದು?
500 ರೂಪಾಯಿ.
ಅಲ್ಲಿ ಕೇಳು ನನ್ ಮಗನಿಗೆ.
500 ರೂಪಾಯಿ.
ತಾತ, ಎಲ್ಲ ನೋಟ್ ನೋಟ್ ಕೊಡು. ಅವ್ವ ನೋಡು, ಗಾದಿ ತಂದ್ ಹೆಂಗಾಡ್ತಾವನ ಇದ ನನ್ ನೋಟು. ನನ್ ಮಗನವ್ರ
ಈಸ್ಕೊಂಡು ನೀ 500 ರೂಪಾಯಿ ನಮ್ಮ
ಚಿಕ್ಕ ಕರ್ಕ ಕರ್ಕೊಂಡು ಆಟ ಆಡ್ತಿದ್ದಲ್ಲ, ಯಾರೆಲ್ಲ? ಬರ್ಬೇಡ ಅಂತ ಬತ್ತಾನ. ನೋಡ್ದೆ, ನಿಂಗ 300 ರೂಪಾಯಿ ಒಂದು ಟೀ ಶರ್ಟು, ನಂಗೆ 200 ರೂಪಾಯಿ ಒಂದು ರೋಕ ಹೊಲ್ಸ್ಕತ್ನಿ. ನಿಮ್ಮ ಅಪ್ಪಂಗೆ ಹೇಳ್ಬೇಡ, ಅದನ್ನ ಕುಟ್ಕ ಕುಡ್ಕತನ ನಡಿ.
20 ರೂಪಾಯಿ ಕೊಡ್ರಕೋ ಆದ್ರೂ.
ಅದಕ್ಕೆ ತಿನ್ಕ ನಡಿ, ಚಿಕನ್ ತಿನ್ಕೊಂಡು ಅಟ್ಲಿ ಮಡಗಿ.
ಇದೊಂದು ಬಾತ್ರೂಮು, ಇದೊಂದು ಬೆಡ್ರೂಮು.
ಹಂಗೆ ನೀನೊಂದ್ ಸಮಾಧಿ. ಏ ಇನ್ನ ಮುದವಿ ಮನ ಕಿಳ್ಸ್ಬೇಡ ಕಿಳ್ಸ್ಬೇಡ ಅಂತ ನನ್ ಮಾತು ಹೇಳಿದ್ರು, ನನ್ ಮಾತನ್ನೇ ಕೇಳಿಲ್ವ ನೀನು?
ಏ ಇರಮಿ, ಒಳ್ಳೆ ಬಾಡ್ಗ ದುಡ್ಡು ಬತ್ತ, 3 ಹಪ್ತೆ ಕಟ್ತೀನಿ.
3 ಹಪ್ತೆ ಕಟ್ಟು, ಆಮ್ಯಾಕ ಒಂದ್ ಲಿಫ್ಟ್ ಹಾಕು. ಇನ್ ಎತ್ಕೆತ್ತ ಸಿಗ್ಬೇಕಾಗಲ್ಲ ನನ್ ಕೈಲಿ.
ನನ್ ತಲೆ ಹೊಡ್ದಾಕ್ಬಿಟ್ಟೆ.
ಹೊಡ್ದಾಕ್ತಾರ. ಇನ್ನೇನ ಮತ್ತ?
ಓ ಏನೇ ಇವ 5000 ರೂಪಾಯಿ ಕೊಡ್ತಾನಂದ್ರ 500 ರೂಪಾಯಿ ಕೊಟ್ನಲ್ಲ.
ನಾನೆಲ್ಲ 5000 ಕೊಟ್ಟಿರ, ನೀ 2000, ನಾ 2000. ಐಕ್ಳಿಗೆ ಒಂದ್ 500 ರೂಪಾಯಿ ಕೊಟ್ಬಿಟ್ಟು ರೇಷನ್ ಟೈಮ್ಗೆ ಒಂದ್ 500 ರೂಪಾಯಿ ಕೊಟ್ಟಿದ್ರೆ ಆಯ್ತಪ್ಪ.
2000 ರೂಪಾಯಿ ಮುಖದಿರ್ಲಿ, ನಾವೇ ಕೈಯಿಂದ ಹಾಕ್ಬೇಕಾಯ್ತದ ಬಾ.
ಮಕ್ಕಳನ್ನ ಕರೀಲೇ ಬಿಡ್ದಾಗಿತ್ತು ಕಣ ನಾವು.
ಎಲ್ಲ ನಿನ್ನಿಂದ ಆಗಿದ್ದು, ನೀನೇ ಕರ್ದವ ಸಭೆ. ನಮ್ಗೆ ಎಣ್ಣೆ ಗೆಣ್ಣೆ ಹೊಡಕ್ ದುಡ್ಡು ಹಾಕತ್ ನಮ್ಗ.
ನಾವು ಬಿಡಿ, ಅವ್ರು ಹೋದ್ಮೇಲೆ ನಾವು ಇವಾಗ 3 ಜನನು ಕಲೆಕ್ಷನ್ ತಿರ್ಗಾ ಹೋಗೋಣ.
ಸರಿ ಬಲ್ಲಂಗಾರ ಹೋಗಂಗಾರ ನಾವು ಸಾಯಂಕಾಲ ಎಲ್ಲಾರ ಮನೆ ಕಲೆಕ್ಷನ್ ಆಯ್ತು, ಕ್ಯಾಂಪಿಂಗ್ ಮನ್ಗಾರ ಕಲೆಕ್ಷನ್ ಮಾಡ್ಕೊರ ಮನಿ.
ಬೆಳಿಗ್ಗೆ ಬಂದು ನಂತಪ್ಪ 500 ರೂಪಾಯಿ ಕಿತ್ಕೋಗಳ, ಅವ್ ಕೊಟ್ಟಳವ.
ಕೊಡ್ತಾಳ ಬಣ.
ಅವಾಗ ಕೆಂಪಿ ಹಂಗಿರ್ಬೋದು, ಅವಳ ಗಂಡ ಹಂಗೆಲ್ಲ ಕಣ, ಬಾ ಕೊಡ್ತಾನ.
ಅದೇನು ನೋಡೋಣ ನಟ್ರಪ್ಪ.
ಹಾಕಿರ್ತಾರೆ.
ಓ ಅಣ್ಣ ಇಲ್ಲಿದಾರ? ಇದು ಗಣಪತಿ ಕುಣ್ಸಿದ್ವಲ್ಲ ಹಂಗೆ ಈ ಸತ ಗಣಪತಿ ಕುಣ್ಸ್ತವೆ ಮಾತಾಡ್ರಿ.
ಅಣ್ಣ, ಹೋದ್ ಸಲಿಗೆ ಕೊಟ್ಟಂಗೆ ಈ ಸಲ ಒಂದ್ 50 ಕೆಜಿ ಅಕ್ಕಿ ಕೊಟ್ಬಿಡಿ ಅಣ್ಣ.
ಏ, ಹೋದ್ಸಲ 50 ಕೆಜಿ ಕೊಟ್ಟಂಗ ಆಗಲ್ಲ, ಒಂದ್ 2 ಕೆಜಿ ಕೊಡ್ತೀನಿ ನೋಡಿ ಸರ್.
ಅಣ್ಣ, ಕರಿಯಪ್ಪಣ ದೊಡ್ಡ ಗಣಪತಿನ ತಕೊಡ ನೀ ಅಣ್ಣ ನೀನು.
ಸತೀಶ್ ಅಣ್ಣ ನೋಡ್ರಿ, 2000 ಜನಕ್ಕೆ ಊಟ ಒಪ್ಕೊಂಡದ ಕಣ.
ಊಟ ಗಣಪತಿ ತಕೊಟ್ಮೇಲೆ ನಂದೇನಿದ್ದಪ್ಪ.
ನೀ ಏನು ಬೇಡ, ನಗರ ವಹಿಸ್ಕೊಬಿಡು ಸಾಕು.
ಎರಡ್ ಹುಡುಗರ್ ಕಳ್ಸು, ಎರಡ್ ಖಾಲಿ ಟಿನ್ನು ಖಾಲಿ ಆಗವ, ಬಡಿಲಿ ಸುಮ್ನೆ ಎತ್ಕೊ ಬಡಿರಿ.
ಏನಣ್ಣ ನೀವು ಎಲೆಕ್ಷನ್ ಅಲ್ಲಿ ಅಪ್ಪಟಿ ಸಪೋರ್ಟ್ ಮಾಡ್ತಾ ಹುಡುಗರು.
ಅಣ್ಣ, ಬಾರಿ ಶೋಬರಿ ಇಡ್ಸಿದೀವಿ. ಯಾ
ಪ್ರೈಸ್ ನಿಮ್ ಕೈಲೇ ಕೊಡ್ಸ ಅನ್ಕೊಂಡಿವಿ ಅಣ್ಣ.
ಈ ಸಲ ನೋಡೋಣ.
ನೋಡ ನೀ ಏನಾರ.
ಸಾಕು ಮುಚ್ಕಪ್ಪ, ನೀನ್ ಬಾಡಿ ನೋಡಕೈತೆ. ಏ ಮೇ ಪರ್ಸ್ ತಗಬಾ ಇಲ್ಲಿ.
ಏನ ಕೂಸ್ಕೊಂಡ್ ಹಾಲ್ ಕುಡ್ಸಕ್ ಬಿಡಲ್ವಲ್ಲ?
ಅಯ್ಯೋ, ಪರ್ಸ್ ತಗಬಾ ಅಂದಿದ್ದು ಕೂಸಿ ಎತ್ಕಬಾ ಅನ್ನಿಲ್ಲ.
ಏ, ಇಲ್ಲ ಕೇಳಕ ಯಾತಿಗೆ ಪರ್ಸು?
ಗಣಪತಿ ಐಕ್ಳಿಗ್ ದುಡ್ಡು ಕೊಡ್ಬೇಕಣ್ಣ, ಕೊಡು.
ಏ, ನೀನು ಗಂಡ್ಗ ಬಟ್ಟೆ ತಗೊಳಕ್ ಕೊಟ್ಟಿದ್ದಿಲ್ಲ 500 ರೂಪಾಯ, ಅದ್ನೇ ಇಸ್ಕೊಂಡ್ ಮಡಿಕೊಂಡಾರ ಇವ್ರು.
ನಮ್ ತಪ ಕಿತ್ಕೊಂಡೋಗಿದೆ ನೀನು.
ಏ, ಹೇಳ, ಯಾರ್ಲ ಇಸ್ಕೊಳೋದು?
ಅವ್ರಿಯ.
ಕೇಳ್ಬೇಕಾರ ನಿನ್ ಮಗನಿಯ. ಬಾ, ಯಾವ ಕಾಸು ಕೊಟ್ಟೆ? ಇವ್ರೇ ಇಸ್ಕೊಂಡ್ ಮಡಿಕೊಂಡ್ರ 500 ರೂಪಾಯಿ ಅಲಿಯ.
ಏಯ್ ಹೋಗಿ ಕೊಟ್ಟ ಮೇಲೆ ಪುನಃ ಪುನಃ ಬತ್ತವ.
ಇಲ್ಲ ಕಣ, ಇಸ್ಕೊಂಡಿಲ್ಲ.
ಏಯ್, ಇನ್ನೊಂದ್ಸಲ ಬಂದ್ರ ನೋಡು ನಿಮ್ಗ.
ಅದ್ ಸಾಕಾಗಲ್ಲ, ಇನ್ನೊಂದ್ಸತಿ ತುಂಬ್ಕಮಿ.
ಏ ಅದು ಹೊಲ ಕಿತ್ತೋಗಿತ್ತಲ್ಲಕ್ಕ, ಅಲ್ಲಿಗೆ ಒಂಚೂರು ಮೆತ್ತು ಅಂತ ತುಂಬ್ಕೊ.
ಮೊನ್ನೆ ತುಂಬ್ಕೋದಿಲ್ಲ ಮೀ.
ಏ ಅದು ನಿಮ್ ಗಂಡ ಜಗ್ಲಿ ಮೇಲೆ ಆಟ ಆಡ್ತಿತ್ತಲ್ಲ, ಆಗ ಜಗ್ಲಿ ಕಿತ್ತಾಕ್ಬಿಟ್ಟಿತ್ತು.
ಹಂಗ ಅನ್ಕ ಅನ್ಕ ನನ್ ಸೌತಿ ಎಲ್ಲಾನು ಇಟ್ಕೊಂಡೆಲ್ಲ ಗೋರ್ಕೋಗಿದೆ ಆಗಿಲ್ಲವೇ.
ಏ ಇಟ್ಕನ ಎತ್ಕೊಂಡಿಲ್ಲ.
ಹ್ಞೂ ಹ್ಞೂ, ಅಲ್ಲಿ ಕಿತ್ತೋತು ಇಲ್ಲಿ ಕಿತ್ತೋತು ಅನ್ಕೊಂಬ ನನ್ ಜಸ್ಟ್ ಗೋರು. ನನ್ ಗಂಡ ಏನಾರ ನೋಡ್ಕೊಂಡ್ರ ನಿಂದ ಏನೇನ್ ಕಿತ್ತೋಗದನ್ನೆಲ್ಲ ಮುಚ್ಚಿಬಿಡ್ತಾನ.
ಓ ನಿಮ್ದು ಎಷ್ಟು ಬೆಂಕಿ ಸಿಕ್ಕತ್ತಕ್ಕ?
ನಿನ್ ಮೊಗ್ ಬೆಂಕಿ ಸಿಕ್ಕಿರ್ತಕ್ಕ, ನಿನ್ ಗುಬ ಮುಚ್ಚಿ ನನ್ ಕಾಲ್ ಸಿಕ್ಕ ಬಂದಳ ಜಸ್ಟ್ ತುಂಬ್ಕೋಕ.
ನೋಡ್ರಮ್ಮಿ, ಗೌರವ ಬೇರೆ ಹತ್ರ ಬರ್ತದ, ಚೀಟಿನ ಕ್ಲಿಯರ್ ಮಾಡೋಣ, ಸಾಮಾನು ತಂದು ಹಾಕ್ಬಿಡ್ತೀನಿ ಸರಿಯಾ?
ಎಲ್ಲ ಕಟ್ಟಿದ್ರ ಲೆಕ್ಕ ತೋರ್ಸಮಿ, ಆಮೇಲೆ ನಾ ಕಟ್ತೀನಿ.
ಈ ಮುಂಡ ಒಬ್ಬ ಕಟ್ಟಿಲ್ಲ ಕಮ್ಮಿ ಅಷ್ಟೇ ಇವ.
ಕೊಡ್ಸೋ ಬೋಸುಡಿ ಕೈಲಿ ತಗೊಳದ್ ಗೊತ್ತು ಕಟ್ಟೋದ್ ಗೊತ್ತಿಲ್ಲ ಒಳಗ.
ನೋಡಮ್ಮಿ, ಇವರೆಲ್ಲ ನಿಂದೇಸಿಂದ ನಾನು ಬೈದಾರ, ಬೇಗ ಕಟ್ಬಿಡು.
ಮ್ಯಾಮ್, ಹೋದ್ ತಿಂಗ ಕಟ್ನಿಲ್ವಾ? ಅದ್ರ ತಿಂಗ ಹಿಂದಿನ ತಿಂಗ ಕಟ್ನಿಲ್ವಾ?
ಕಟ್ತಾ.
ಈ ತಿಂಗ ಕಟ್ಟಕ್ ಕಾಸಿಲ್ಲ, ಬೇಕಾದ್ರೆ ನಾ ಕಟ್ಬೇಕಾ ದುಡ್ಗ ಒಂದ್ ಅರಸನ್ ಸೋಪ್ನ ಇಟ್ಕೊಬಿಡಿ, ಮುಂದಕ್ಕೆ ಲೆಕ್ಕ ಬರ್ಕೊಳ್ಳಿ.
ಮುಂಡ ನೀ ಕೊಡ್ಬೇಕದು 1500, 15 ರೂಪಾಯಿ ಅರಂದ್ ಸೋಪೆಲೆ.
ಅಷ್ಟೇ ಅಂಗಡಿ ಅವ್ನ ಹರಾಜ್ ಹಾಕ್ಬೇಕಾಯ್ತು.
ಅಷ್ಟೇ ಮಾಡೋ ಕೆಲಸ.
ಈ ಮುಂಡ್ರ ಯಾರು ತಗೊಂಡ್ರು ಹರಾಜ್ಗ ಮಗ ತುಂಬ ಮೀಸೆ ಅವ.
ಏನ್ ನಿಮ್ ತಗೊಳಗ ಸಾಲ ನಿಂತಾರ ಬಿಡಿ.
ಅಯ್ಯೋ ಮುಂಡ್ರ, ನೀವ್ ಹೆಂಗಾರ ಕಿತ್ತಾಡದೆ, ನಾ ತಿಂಗ ತಿಂಗ ದುಡ್ಡ ಕರೆಕ್ಟಾಗಿ ಕಟ್ಟಿನಿ. ನಮ್ಮ ಮಟ್ಟಿಗೆ ಒಂದ್ ಐಟಮ್ ಮಿಸ್ ಆಗದೆ ಪಕ್ಕ ಬರ್ಬೇಕು. ಒಂದ್ ಸಾಸೋಕಳು ಮಿಸ್ ಆದ್ರು ನನ್ ಗಂಡ ಜೋಡ್ಲೆ ಹೊಡೆಯೋದು.
ಅಯ್ಯೋ, ನಿನ್ ಗಂಡ ಜೋಡ್ ಹೊಡಿತಾನ. ನಾ ಇವಾಗ ಸಾಮಾನ್ ತಗೊಂಡ್ರೆ ನನ್ ಗಂಡ ಯಾವಾಗ ಕೊಟ್ಟು ಕಾಮ್ಲೆ ಹೊಡಿತಾನ.
ಹೊಡಿಸ್ಕೋ.
ಮೇವ್ ಹಿಂಗ ಅರ್ಧನ ಕಟ್ಟೋದೇ ಇಲ್ಲ, ನನ್ ತಪ್ಪು ಕಟ್ಟಕ್ಕೆ ಕಾಸಿಲ್ಲ. ಈಗ ನನ್ನ ಸಾಲಕ್ಕೆ ಜಾಮೀನಾಗಿರೋದಾರ ನೀನ್ ತಾನೆ, ಹಂಗಾರೆ ನೀನೆ ಕಟ್ಟು.
ನನ್ ಸೌದಿನ ಪೆಟ್ರೋಲ್ ಹಾಕೊಂಡು ಬೇಯಿಸ್ಬೇಕು.
ಆ ಮುಂಡೆ ಹೆಂಗೆ ಎದ್ದೋದ ನೋಡು.
ಮ್ಯಾಮ್, ನಂಗೆ ಅದಿದ್ದು ಗೊತ್ತಿಲ್ಲ. ನಾ ಇಷ್ಟೊಂದು ಕಟ್ಬೇಕಾದ್ರು 15,000 ಅಲ್ವಾ? ಅದೇ 15,000 ಹೋಗ್ಬಿಟ್ಟು ಮೈಸೂರಲ್ಲಿ ಅಚ್ಚುಕಟ್ಟಾಗಿ ಮನ ಸಾಮಾನು ತಗೊಂಡ್ಬಂದು ಅಡ್ಗೆ ಮಾಡ್ಕೊಂಡು ಉಂಟಿ. ನೀ ಕಟ್ರೆ ಬಿಟ್ರೆ ಹೋಗೋಣ ಸೌತಿ ನೀ ನಿನ್ ಮಕ್ಕಳು ಬೇಕಿಸಿ.
ಕೌ ನಂದು 15,000 ನಿಂತಪ್ಪೇದ. ಬೆಳಗ್ಗೆ ನಾನು ಗಂಡ ಕಳಿಸ್ತೀನಿ, ಅವೇ ಬೀರೋ ನಮ್ಮ ಮಟ್ಟಿಗೆ ಕೊಡ್ ಕಳ್ಸ್ಬಿಡು ಅಷ್ಟೇ. ನಾವ್ ಐದ್ನಿ.
ಸುಮ್ಮನೆ ಈ ಮುಂದೆ ಕಟ್ಕೊಂಡು ಸಂಘ ಮಾಡಿದೆ ನಾನು.
ಅಷ್ಟೇ.